ನಮಸ್ಕಾರ, ನಿಮ್ಮನ್ನ ಮತ್ತೊಂದು ಆಸಕ್ತಿದಾಯಕ ವಿಷಯಕ್ಕೆ ಸ್ವಾಗತಿಸ್ತಿದೆ ಸಮ ಎಐ, ನಮ್ಮ FLP learning video ಸರಣಿಯ ಭಾಗವಾಗಿ. ಈ ವಾರ ನಾವು ವಿವಾದಾಸ್ಪದ ವಿಷಯವೊಂದನ್ನು ನೋಡ್ತಿದ್ದೀವಿ. ಇದು ಬೂದು ಪ್ರದೇಶದ ಗಡಿಯಲ್ಲಿದೆ, ಅಂದರೆ ಉತ್ತಮ ಮಾರ್ಕೆಟಿಂಗ್ ಅಂಧಕಾರದ ಕಡೆಗೆ, ಸುಳ್ಳು ಮತ್ತು ಮೋಸದ ಗಡಿಗೆ ಹಾರುವ ಸ್ಥಳ. ಈ ವಿಡಿಯೋವನ್ನು ಮಾಡುವ ಉದ್ದೇಶ ಯಾವುದೇ ನಿರ್ದಿಷ್ಟ ಕಂಪನಿ ಅಥವಾ ಕಂಪನಿಗಳನ್ನ ಕೆಟ್ಟದಾಗಿ ತೋರಿಸೋದಲ್ಲ. ಬದಲಾಗಿ ಗ್ರಾಹಕರು ಮತ್ತು ಸಾಮಾನ್ಯ ಜನರಿಗೆ ಕೆಲವು ಉದಾಹರಣೆಗಳ ಆಧಾರದ ಮೇಲೆ ಜಾಗೃತಿಯನ್ನು ಮೂಡಿಸಿದೆ. ಹೀಗಾಗಿ ಇತಿಹಾಸ ಪುನರಾವರ್ತಿಯಾಗದಂತೆ ನೋಡಿಕೊಳ್ಳಲು. ಮೋಸಪೂರಿತ ಮಾರ್ಕೆಟಿಂಗ್ ಅಥವಾ ಸುಳ್ಳು ಜಾಹೀರಾತು ಎಂದು ಕರೆಯಲಾಗುತ್ತದೆ. ಉತ್ಪನ್ನಗಳು ಅಥವಾ ಸೇವೆಗಳ ಬಗ್ಗೆ ತಪ್ಪು ದಾವೆಗಳನ್ನು ಮಾಡಿ ಗ್ರಾಹಕರನ್ನು ತಪ್ಪುದಾರಿಗೆಳೆದುತ್ತದೆ. ಈ ರೀತಿಯ ಪ್ರಕ್ರಿಯೆ ಗ್ರಾಹಕರು ನಕಲಿ, ದೋಷಪೂರಿತ ಅಥವಾ ಅಪಾಯಕಾರಿಯಾದ ವಸ್ತುಗಳನ್ನು ಖರೀದಿಸಲು ಕಾರಣವಾಗುತ್ತದೆ. ಇದರಿಂದ ನಂಬಿಕೆ ಮತ್ತು ನ್ಯಾಯಸಮ್ಮತ ವ್ಯಾಪಾರಕ್ಕೆ ಧಕ್ಕೆ ಉಂಟಾಗುತ್ತೆ. ಮೋಸಪೂರಿತ ಜಾಹೀರಾತು ವಿವಿಧ ತಂತ್ರಗಳನ್ನು ಬಳಸುತ್ತದೆ. ಉದಾಹರಣೆಗೆ ಸ್ಪಷ್ಟವಾದ ಸುಳ್ಳುಗಳು, ಆಧಾರವಿಲ್ಲದ ದಾವೆಗಳು ಮತ್ತು ಮುಖ್ಯ ಮಾಹಿತಿಯನ್ನ ಉದ್ದೇಶಪೂರ್ವಕವಾಗಿ ಮರೆಮಾಚುವುದು ಸೇರಿವೆ. ನಾವು ಮುಂದಿನ ಭಾಗದಲ್ಲಿ ಕೆಲವು ನಿಜ ಜಗತ್ತಿನ ಉದಾಹರಣೆಗಳನ್ನು ನೋಡೋಣ. ಒಂದು ಜನಪ್ರಿಯ ಮೊಸರು ಬ್ರ್ಯಾಂಡ್ ವೈಜ್ಞಾನಿಕವಾಗಿ ಜೀರ್ಣಕ್ರಿಯೆಯನ್ನು ನಿಯಂತ್ರಿಸುತ್ತದೆ ಎಂದು ಜಾಹೀರಾತು ಮಾಡಲಾಗಿತ್ತು. ಆದರೆ ಅದರ ವೈಜ್ಞಾನಿಕ ಆಧಾರ ಅನುಮಾನಾಸ್ಪದವಾಗಿತ್ತು. ಇದೇ ರೀತಿ ಒಂದು ಜನಪ್ರಿಯ ಶೂ ಬ್ರ್ಯಾಂಡ್ನ ಟೋನಿಂಗ್ ಶೂಗಳನ್ನು ಹೆಚ್ಚು ಕ್ಯಾಲೋರಿಗಳನ್ನು ಸುಡುತ್ತದೆ ಎಂದು ಪ್ರಚಾರ ಮಾಡಲಾಗಿತ್ತು. ಆದರೆ ಆ ದಾವೆ ನಂತರ ಸುಳ್ಳು ಎಂದು ಪತ್ತೆಯಾಯಿತು. ಒಂದು ವಿಶ್ವಪ್ರಸಿದ್ಧ ಸೌಂದರ್ಯ ಉತ್ಪನ್ನ ಬ್ರ್ಯಾಂಡ್ ತನ್ನ ವಯಸ್ಸು ಕಡಿಮೆ ಮಾಡುವ ಉತ್ಪನ್ನಗಳು ವೈಜ್ಞಾನಿಕವಾಗಿ ಸಾಬೀತಾಗಿದೆ ಎಂದು ಸುಳ್ಳು ದಾವೆ ಮಾಡಿದ ಆರೋಪ ಎದುರಿಸಿತು. ಪರಿಸರ ಸಂಬಂಧಿತ ದಾವೆಗಳನ್ನು ಕೂಡ ದುರುಪಯೋಗಪಡಿಸಿಕೊಳ್ಳಲಾಗ್ತದೆ. ಉದಾಹರಣೆಗೆ, ಪ್ರಮುಖ ಕಾರು ಬ್ರ್ಯಾಂಡ್ಗಳು ಸ್ವಚ್ಛ ಇಂಧನ ವಾಹನಗಳನ್ನು ಹೊರತಂದಿದ್ವು. ಆದರೆ ಅವುಗಳು ಹೆಚ್ಚು ಮಾಲಿನ್ಯವನ್ನ ಮರೆಮಾಚಿ ಎಮಿಷನ್ ಪರೀಕ್ಷೆಗಳಲ್ಲಿ ಪಾಸಾಗಲು ತಂತ್ರಜ್ಞಾನವನ್ನು ಬಳಸಿದ್ವು. ಅತಿರೇಕಿತ ಲಾಭಗಳನ್ನು ಹೂಡಿಕೆ ಮಾಡುವುದು ಮತ್ತೊಂದು ಸಾಮಾನ್ಯ ತಂತ್ರವಾಗಿದೆ. ಒಂದು ಜನಪ್ರಿಯ ಎನರ್ಜಿ ಡ್ರಿಂಕ್ ಕಂಪನಿಯ ಸ್ಲೋಗನ್ ವೈಜ್ಞಾನಿಕ ಸಾಕ್ಷ್ಯವಿಲ್ಲದೆ ಕಾರ್ಯಕ್ಷಮತೆ ಭರವಸೆ ನೀಡಿತ್ತು. ಒಂದು ದೊಡ್ಡ ಆಹಾರ ಸಂಸ್ಕರಣಾ ಕಂಪನಿಗೆ ಉತ್ಪನ್ನವು ಮಕ್ಕಳನ್ನು 2 ಪಟ್ಟು ಎತ್ತರವಾಗಲು ಸಹಾಯ ಮಾಡ್ತದೆ ಎಂಬ ಅತಿರೇಕಿತ ದಾವೆ ಮಾಡಿದ ಕಾರಣದಿಂದ ಎಫ್ಎಸ್ಎಸ್ಐ ಪ್ರಕರಣ ದಾಖಲಿಸಿತು. ಅಮೆರಿಕದ ಬಹುರಾಷ್ಟ್ರೀಯ ಕಂಪನಿಗಳ ಭಾರತೀಯ ಉಪಕಂಪನಿಗಳನ್ನು ಕೂಡ ಪ್ರಶ್ನಿಸಲಾಯಿತು. ಒಂದನ್ನು 2012ರಲ್ಲಿ, ಮತ್ತೊಂದನ್ನು 2024ರಲ್ಲಿ ಜಾಹೀರಾತು ಮಾನದಂಡಗಳ ಮಂಡಳಿ ಎಎಸ್ಸಿ ದ್ವಾರ ತಪ್ಪು ಮಾಹಿತಿ ನೀಡಿದ್ದಕ್ಕಾಗಿ. ಒಂದು ಕಂಪನಿ ಸ್ಪರ್ಧಿ ಉತ್ಪನ್ನದ ಹೋಲಿಕೆಯಲ್ಲಿ 2 ಕಿಲೋಗ್ರಾಂ ಹೆಚ್ಚು ಪ್ರೋಟೀನ್ ಮತ್ತು ಫೈಬರ್ ಇದೆ ಎಂದು ಸ್ಪಷ್ಟವಾದ ವಿವರಣೆಯಿಲ್ಲದೆ ಹೇಳಿದ್ದಕ್ಕಾಗಿ. ಮತ್ತೊಂದು ಕಂಪನಿಯನ್ನು ಅದರ ವಿಶೇಷ ಧಾನ್ಯದಲ್ಲಿ ತೂಕ ಕಡಿಮೆ ಮಾಡುವ ಗುಣಗಳ ಬಗ್ಗೆ ಮಾಡಿದ ದಾವೆಗಾಗಿ ಪ್ರಶ್ನಿಸಲಾಯಿತು. ಎಸ್ಸಿಐ ವಿವಿಧ ಕ್ಷೇತ್ರಗಳ ಬ್ರ್ಯಾಂಡ್ಗಳ ವಿರುದ್ಧ ಸಾಕ್ಷ್ಯಾಧಾರವಿಲ್ಲದ ದಾವೆಗಳಿಗೆ ನಿಯಮಿತವಾಗಿ ಗಮನಹರಿಸಿ ಕ್ರಮ ಕೈಗೊಳ್ಳುತ್ತದೆ. ಪ್ರಸಿದ್ಧ ಭಾರತೀಯ ಪರ್ಯಾಯ ಆರೋಗ್ಯ ಬ್ರ್ಯಾಂಡ್ ಒಂದು ತಪ್ಪು ವೈದ್ಯಕೀಯ ದಾವೆಗಳ ಕುರಿತು ಕಾನೂನು ಸವಾಲುಗಳನ್ನು ಎದುರಿಸಿತು.
ಒಂದು ಬಹುರಾಷ್ಟ್ರೀಯ ಎಫ್ಎಂಸಿಜಿ ಕಂಪನಿಯ ದೊಡ್ಡ ಉಪಕಂಪನಿ ಚರ್ಮದ ಬಣ್ಣದ ಆಧಾರದ ಮೇಲೆ ಒಂದೇ ರೀತಿಯ ಸೌಂದರ್ಯ ಮಾನದಂಡವನ್ನು ಪ್ರೋತ್ಸಾಹಿಸಿ ಬೆಳಗಿನ ಚರ್ಮವು ಉತ್ತಮ ಜೀವನಕ್ಕೆ ಕಾರಣವೆಂದು ಸೂಚಿಸಿದ್ದಕ್ಕಾಗಿ ಭಾರೀ ಟೀಕೆಗೆ ಒಳಗಾಯಿತು. ಇದೇ ಕಂಪನಿಯ ಸಾಬೂನು ಬ್ರ್ಯಾಂಡ್ ಜಾಹೀರಾತನ್ನು ವೈದ್ಯರು ಶಿಫಾರಸು ಮಾಡಿದ್ದಾರೆ ಎಂಬ ಭಾವನೆ ಮೂಡಿಸಿದ್ದಕ್ಕಾಗಿ ಎಎಸ್ಸಿ ತಪ್ಪು ಮಾಹಿತಿಯ ಜಾಹೀರಾತು ಎಂದು ಕಂಡುಹಿಡಿಯಿತು. ಒಂದು ದೊಡ್ಡ ಆಹಾರ ಮತ್ತು ಪಾನೀಯ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಪ್ಯಾಕೇಜಿಂಗ್ನಲ್ಲಿ ಸರಿಯಾಗಿ ಘೋಷಿಸದಿರುವ ಎಂಎಸ್ಜಿ, ಮೋನೋಸೋಡಿಯಂ ಗ್ಲುಟಾಮೇಟ್, ರುಚಿವರ್ಧಕ ಮತ್ತು ಅತಿಯಾದ ಪ್ರಮಾಣದ ಸೀಸವನ್ನು ಪತ್ತೆಹಚ್ಚಲಾಯಿತು. ಮಾರ್ಕೆಟಿಂಗ್ ಒಂದು ಸೃಜನಾತ್ಮಕ ಮತ್ತು ನವೀನ ಕ್ಷೇತ್ರವಾಗಿರಬೇಕು, ಮೋಸಕ್ಕೆ ಸಂಬಂಧಿಸಿದ ಕ್ಷೇತ್ರವಾಗಿರಬಾರದು. ಮುಂದೆ ನೀವು ಇಂಥ ಕೆಲವು ಮೋಸಗಳನ್ನು ಹೇಗೆ ಗುರುತಿಸಬಹುದು ಎಂಬುದರ ಬಗ್ಗೆ ಕೆಲವು ಸಲಹೆಗಳನ್ನು ನೋಡೋಣ. ಗ್ರಾಹಕರು ಕೆಲವು ಸೂಚಕಗಳ ಮೂಲಕ ಸಾಧ್ಯವಿರುವ ಮೋಸದ ಮಾರ್ಕೆಟಿಂಗ್ ಅನ್ನು ಗುರುತಿಸಬಹುದು. ಉದಾಹರಣೆಗೆ, ನಿಜವಾಗಿರಲಾರದಷ್ಟು ಕಡಿಮೆ ಬೆಲೆಗಳು, ಉತ್ಪನ್ನದ ಫೋಟೋಗಳು ಅಥವಾ ವಿವರಣೆಗಳು ಮತ್ತು ನಿಜವಾದ ಉತ್ಪನ್ನದ ನಡುವೆ ವ್ಯತ್ಯಾಸಗಳು ಕೂಡ ಎಚ್ಚರಿಕೆಯ ಸಂಕೇತಗಳಾಗಿವೆ. ನೈಜವಾದ ಸಂದರ್ಭವಿಲ್ಲದ ನಕಲಿ ಆನ್ಲೈನ್ ವಿಮರ್ಶೆಗಳು ಅಥವಾ ವ್ಯವಹಾರವು ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸದಿರುವುದು ಇನ್ನೊಂದು ಸೂಚನೆ. ಅತ್ಯಂತ ಮುಖ್ಯವಾದ ಮಾಹಿತಿಯನ್ನು ಮರೆಮಾಚಲು ಅತಿಯಾಗಿ ಡಿಸ್ಕ್ಲೈಮರ್ಗಳು ಮತ್ತು ಸೂಕ್ಷ್ಮ ಅಕ್ಷರಗಳನ್ನು ಬಳಸುವುದು ಮೋಸದ ಆಚರಣೆಗಳ ಮತ್ತೊಂದು ಪ್ರಮುಖ ಸೂಚಕವಾಗಿದೆ. ಮೋಸದ ಜಾಹೀರಾತು ಕಾನೂನುಬಾಹಿರವಾಗಿದ್ದು ಶಿಕ್ಷಾರ್ಹವಾಗಿದೆ. ಇದು ಗ್ರಾಹಕರ ಹಕ್ಕುಗಳನ್ನು ಉಲ್ಲಂಘಿಸುವುದಲ್ಲದೆ ತಿಳಿದ ಖರೀದಿ ನಿರ್ಧಾರಗಳನ್ನು ಹಿಂದುಳಿಸುತ್ತದೆ. ಇಂತಹ ಆಚರಣೆಗಳು ಗ್ರಾಹಕರಿಗೆ ಆರ್ಥಿಕ ನಷ್ಟ, ಭಾವನಾತ್ಮಕ ಒತ್ತಡ ಮತ್ತು ಆರೋಗ್ಯದ ಅಪಾಯಗಳಿಗೂ ಕಾರಣವಾಗಬಹುದು. ಮೇಲಾಗಿ ಮೋಸದ ಮಾರ್ಕೆಟಿಂಗ್ ಸ್ಪರ್ಧಿಗಳನ್ನು ಮತ್ತು ಆರ್ಥಿಕತೆಯನ್ನ ಹಾನಿಗೊಳಿಸುತ್ತದೆ, ನೈತಿಕ ಮಾನದಂಡಗಳಲ್ಲಿ ಕೆಳಮಟ್ಟದ ಸ್ಪರ್ಧೆಗೆ ಕಾರಣವಾಗಬಹುದು. ಭಾರತದಲ್ಲಿ ಗ್ರಾಹಕ ಸಂರಕ್ಷಣಾ ಕಾಯ್ದೆ 2019 ವಿಶೇಷವಾಗಿ ತಪ್ಪು ಜಾಹೀರಾತುಗಳು ಮತ್ತು ಅನ್ಯಾಯವಾದ ವ್ಯಾಪಾರ ಆಚರಣೆಗಳನ್ನು ಉಲ್ಲೇಖಿಸುತ್ತದೆ. ಸೆಕ್ಷನ್ 2ರಲ್ಲಿ ತಪ್ಪು ಜಾಹೀರಾತು ಎಂದರೆ ಉತ್ಪನ್ನವನ್ನು ತಪ್ಪಾಗಿ ವಿವರಿಸುವುದು, ತಪ್ಪು ಪ್ರತಿನಿಧಿಯನ್ನು ನೀಡುವುದು ಅಥವಾ ಮಹತ್ವದ ಮಾಹಿತಿಯನ್ನು ಉದ್ದೇಶಪೂರ್ವಕವಾಗಿ ಮರೆಮಾಚುವುದು ಎಂದು ವ್ಯಾಖ್ಯಾನಿಸಲಾಗಿದೆ. ಸೆಕ್ಷನ್ 2ರಲ್ಲಿ ಅನ್ಯಾಯವಾದ ವ್ಯಾಪಾರ ಆಚರಣೆಗಳ ವ್ಯಾಖ್ಯಾನವಿದ್ದು, ಇದರಲ್ಲಿ ಸರಕುಗಳು ಅಥವಾ ಸೇವೆಗಳ ಅಗತ್ಯತೆ ಅಥವಾ ಉಪಯೋಗಿತ್ವದ ಬಗ್ಗೆ ತಪ್ಪು ಅಥವಾ ದ್ವಂದ್ವದ ಪ್ರತಿನಿಧನೆಗಳನ್ನು ಒಳಗೊಂಡಿದೆ. ಈ ಕಾಯ್ದೆಯು ಕೇಂದ್ರ ಗ್ರಾಹಕ ಸಂರಕ್ಷಣಾ ಪ್ರಾಧಿಕಾರ ಸಿಸಿಪಿಎಗೆ ಜಾಹೀರಾತುಗಳನ್ನು ನಿಯಂತ್ರಿಸುವ ಮತ್ತು ಮೇಲ್ವಿಚಾರಣೆ ಮಾಡುವ ಅಧಿಕಾರವನ್ನು ನೀಡುತ್ತದೆ, ಅನುಸರಣೆ ಖಚಿತಪಡಿಸುತ್ತದೆ. ಸಿಸಿಪಿಎ ಮೊದಲ ತಪ್ಪಿಗೆ 10 ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಬಹುದು ಮತ್ತು ನಂತರದ ತಪ್ಪುಗಳಿಗೆ 50 ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಬಹುದು. ನಿರಂತರ ಅಥವಾ ಗಂಭೀರ ಉಲ್ಲಂಘನೆಗಳ ಸಂದರ್ಭದಲ್ಲಿ ದಂಡಗಳಲ್ಲಿ 2 ವರ್ಷಗಳವರೆಗೆ ಜೈಲು ಶಿಕ್ಷೆಯೂ ಸೇರಿದೆ. ಸಿಸಿಪಿಎ ತಪ್ಪು ಜಾಹೀರಾತುಗಳು ಅಥವಾ ಉತ್ಪನ್ನಗಳನ್ನು ಮಾರುಕಟ್ಟೆಯಿಂದ ಹಿಂತೆಗೆದುಕೊಳ್ಳಲು ಅಥವಾ ಹಿಂಪಡೆಯಲು ಕೂಡ ನಿರ್ದೇಶಿಸಬಹುದು. ಗ್ರಾಹಕರು ಗ್ರಾಹಕ ವೇದಿಕೆಗಳಲ್ಲಿ ದೂರು ಸಲ್ಲಿಸುವ ಮೂಲಕ ಪರಿಹಾರ, ಹಣ ಹಿಂತಿರುಗಿಸುವಿಕೆ ಅಥವಾ ದೋಷಪೂರಿತ ವಸ್ತುಗಳ ಬದಲಾವಣೆ ಮುಂತಾದ ಪರಿಹಾರಗಳನ್ನು ಪಡೆಯಬಹುದು. ವಿಸಲ್ಬ್ಲೋವರ್ಗಳು ಮೋಸಪೂರಿತ ಮಾರುಕಟ್ಟೆ ಕ್ರಮಗಳನ್ನು ಬಹಿರಂಗಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ವಿಶೇಷವಾಗಿ ಔಷಧಿಗಳು ಅಥವಾ ವೈದ್ಯಕೀಯ ಸಾಧನಗಳ ಅಪ್ರಮಾಣಿತ ಮಾರುಕಟ್ಟೆ ಬಗ್ಗೆ ವರದಿ ಮಾಡ್ತಾರೆ.
ಅವರು ಫಾಲ್ಸ್ ಕ್ಲೇಮ್ಸ್ ಆಕ್ಟ್ ಅಡಿಯಲ್ಲಿ ಕ್ವಿಟಮ್ ಮೊಕದ್ದಮೆಗಳನ್ನು ದಾಖಲಿಸಬಹುದು. ಇದರಿಂದ ಸರ್ಕಾರವನ್ನ ಮೋಸಗೊಳಿಸುವ ಸಂಸ್ಥೆಗಳ ವಿರುದ್ಧ ಮೊಕದ್ದಮೆ ಹೂಡಲು ಅವಕಾಶ ನೀಡುತ್ತದೆ. ಅನೇಕ ವಿಸಲ್ ಬ್ಲೋವರ್ಗಳು ಒಳಗಿನ ಮಾಹಿತಿಯುಳ್ಳ ಉದ್ಯೋಗಿಗಳಾಗಿದ್ದು, ಕಾನೂನು ಅವರು ಪ್ರತೀಕಾರದಿಂದ ರಕ್ಷಣೆ ಪಡೆಯಲು ಸಹಾಯ ಮಾಡುತ್ತದೆ ಮತ್ತು ಅವರಿಗೆ ಪರಿಹಾರಕ್ಕೂ ಅರ್ಹತೆ ನೀಡಬಹುದು. ಈ ರೀತಿಯ ಉತ್ಪನ್ನಗಳು ಮತ್ತು ಸೇವೆಗಳ ಗ್ರಾಹಕರಾಗಿ ಇದು ನಿಮ್ಮ ಜವಾಬ್ದಾರಿಯೂ ಕೂಡ. ನೀವು ಬ್ರ್ಯಾಂಡ್ಗಳಿಂದ ಪಾರದರ್ಶಕತೆ ಮತ್ತು ನಿಖರತೆಯನ್ನು ಬೇಡಬೇಕು. ಸರ್ಕಾರಗಳು ಕಟ್ಟುನಿಟ್ಟಾದ ನಿಯಮಗಳು ಮತ್ತು ದಂಡಗಳನ್ನು ಜಾರಿಗೆ ತರಬೇಕು. ಮೋಸಪೂರಿತ ಜಾಹೀರಾತುಗಳನ್ನು ಇಂಡಿಯಾ ಜಾಹೀರಾತು ಮಾನದಂಡ ಮಂಡಳಿ ಅಥವಾ ASK ಮತ್ತು ಗ್ರಾಹಕ ವೇದಿಕೆಗಳಿಗೆ ವರದಿ ಮಾಡಿ. ಮಾಹಿತಿಯುತವಾಗಿ, ಚುರುಕಾಗಿ ಕಾರ್ಯನಿರ್ವಹಿಸಿ ಸಾರ್ವಜನಿಕರು ಮೋಸಪೂರಿತ ಮಾರುಕಟ್ಟೆಯನ್ನು ಎದುರಿಸಿ, ನೈತಿಕ ಜಾಹೀರಾತು ಮಾನದಂಡಗಳನ್ನು ಉತ್ತೇಜಿಸಿ ನ್ಯಾಯಸಮ್ಮತ ಮಾರುಕಟ್ಟೆಗೆ ಸಹಾಯ ಮಾಡಬಹುದು. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಇದು ನಿಮ್ಮ ಕಣ್ಣನ್ನು ತೆರೆಯುವಂತಾಗಿತ್ತು ಎಂದು ನಾವು ಆಶಿಸುತ್ತೇವೆ. ನೀವು ಕೂಡ ಇದೇ ರೀತಿಯಾಗಿ ಅನುಭವಿಸಿದ್ದೀರಾ ಅಥವಾ ಮೋಸಗೊಂಡಿದ್ದೀರಾ, ಕೋಪಗೊಂಡಿದ್ದೀರಾ ಎಂಬುದನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ನೀವು ಬಳಸಿದ ಯಾವುದೇ ಉತ್ಪನ್ನ ಅಥವಾ ಸೇವೆಯಲ್ಲಿ ಈ ರೀತಿಯ ಮೋಸವನ್ನು ತಿಳಿದಾಗ ನಿಮ್ಮನ್ನ ಯಾವ ಭಾವನೆ ಉಂಟಾಯಿತು ಎಂಬುದನ್ನು ಹಂಚಿಕೊಳ್ಳಲು ನಾವು ನಿಮ್ಮನ್ನು ಪ್ರೋತ್ಸಾಹಿಸುತ್ತೇವೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಜ್ಞಾನವರ್ಧಕ ವಿಡಿಯೋದಲ್ಲಿ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೇವೆ. ಅವರಿಗೆ ಜಾಗರೂಕರಾಗಿ, ಜವಾಬ್ದಾರಿಯಾಗಿ ಮತ್ತು ಸಮತೋಲನದಿಂದಿರಿ.